ಕಾಂಗ್ರೆಸ್ ಪಕ್ಷದಲ್ಲಿ ಧಗಧಗಿಸುತ್ತಿದೆ ಡಿಕೆ ಶಿವಕುಮಾರ್ ಅವರ ನಡೆ. ಡಿಕೆ ಶಿವಕುಮಾರ್ ಬಿಜೆಪಿಯ RSS ನ ಒಂದು ಸಾಂಗ್ನ ಅದು ಬಹಳ ಹುಮ್ಮಸ್ಸಿನಿಂದ ನಗನಗುತ್ತಾ ಹಾಡ್ತಾರೆ. RSS ಸಾಂಗ್ನ ಬಹಳ ಪ್ರಬುದ್ಧವಾಗಿ ಹಾಡ್ತಾರೆ. RSSಗೆ ಜೈ ಅನ್ನುವಂತಹ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಒಂದು ಈ ಗೀತೆಯನ್ನು ಹಾಡಿದಾರಲ್ಲ, ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಆದ್ರೆ ಇದು ಕಾಂಗ್ರೆಸ್ನಲ್ಲಿ ಗ್ರಾಸಕ್ಕೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಎಲ್ಲೋ ಒಂದು ಕಡೆ ಡಿಕೆ ಶಿವಕುಮಾರ್ ಬಿಜೆಪಿಯ ಮೇಲೆ ಪ್ರೀತಿಯನ್ನು ತೋರಿಸ್ತಾ ಇದ್ದಾರಾ ಅನ್ನುವ ಸಂಶಯ ಎಲ್ಲರನ್ನ ಕಾಡ್ತಾ ಇದೆ. ಅದರಲ್ಲೂ KN ರಾಜ್ನಂತವ್ರು ಎಲ್ಲರೂ ಕೂಡ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನಲ್ಲಿ ನಾವೇನಾದ್ರೂ ಬಿಜೆಪಿ ಬಗ್ಗೆ ಜೈ ಅಂದ್ರೆ ಅಥವಾ RSS ಜೈ ಅಂದ್ರೆ ನಮಗೊಂದು ನ್ಯಾಯ, DK Shivakumar ಈಗ RSSಗೆ ಜೈ ಅಂದಿದ್ದಾರೆ, ಹಾಡ ಹಾಡ್ತಿದ್ದಾರೆ, RSS ಬಗ್ಗೆ ಒಳ್ಳೆ ಮಾತುಗಳನ್ನ ಮಾತಾಡಿದ್ದಾರೆ, ಹಾಗಾದ್ರೆ ಅವ್ರಿಗೆ ಮಾತ್ರ ಸುಮ್ಮನೆ ಇದ್ಬಿಡೋದಾ? ಹಾಗಾದ್ರೆ ನಾವು RSS ಬಗ್ಗೆ ಒಳ್ಳೇದು ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಇಲ್ವಾ ಅಂತೇಳಿ ಕಾಂಗ್ರೆಸ್ನಲ್ಲಿ ಗದ್ದಲ ಎದ್ದಿದೆ. ಸೊ ಒಂದ್ಸರಿ ಆ DK Shivakumar ಅವರ ಆ ಒಂದು ಸಣ್ಣ ವಿಡಿಯೋ ಝಲಕ್ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಸೇ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ,
ನೋಡಿದ್ರಲ್ಲ, ಸಂಪೂರ್ಣವಾಗಿ ಹಾಡ ಹಾಡಿದ್ದಾರೆ.
ಮಹಾಮಂಗಲೆ. ನಾನು ಅವೆಲ್ಲ
ಇದರಿಂದಾನೇ ಕಾಂಗ್ರೆಸ್ನಲ್ಲಿ ಒಂಥರ ತಲ್ಲಣ ಸೃಷ್ಟಿ ಆಗ್ತಾ ಇರುವಂಥದ್ದು.
ಚರ್ಚೆ ಬೇಡ ಅದನ್ನ.
ಇಲ್ಲ, ಈ DK Shivakumar ಅವರು ಮಾತನಾಡಿದ ತಕ್ಷಣ ಸುಮ್ಮನಾಗ್ಬಿಡ್ತೀರಿ. ಅದೇ ನಾವ್ಯಾರಾದ್ರೂ ಇದನ್ನ ಮಾಡಿದ್ರೆ, RSS ಸಾಂಗ್ನ ಹಾಡಿದ್ರೆ ಅಥವಾ RSSಗೆ ಜೈ ಅಂದಿದ್ರೆ RSS ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದಂತ ಕಾಂಗ್ರೆಸ್ ಪಕ್ಷವನ್ನ ಇದೇ ಕಾಂಗ್ರೆಸ್ ಪಕ್ಷ ಸೊ ಈಗಿದ್ದಕ್ಕಿದ್ದಂತೆ DCM ಸ್ಥಾನದಲ್ಲಿರುವ DK Shivakumar RSS ಗೀತೆ ಹಾಡೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟೋ ನಾಯಕರು RSS ನ ವಿರೋಧಿಗಳಿದ್ದಾರೆ. ಅಂಥವರ ಮಧ್ಯದಲ್ಲಿ DCM DK Shivakumar RSS ನ ಗೀತೆ ಹಾಡಿ ಬಿಜೆಪಿಗೆ ಬರುವ ಮುನ್ಸೂಚನೆ ಕೊಡ್ತಾ ಇದ್ದಾರಾ, ಅಥವಾ ಬಿಜೆಪಿಯನ್ನ ಪ್ರೀತಿಸ್ತಾ ಇದ್ದಾರಾ, ಅಥವಾ RSS ಅಂತಂದ್ರೆ ನಿಮಗೆ ಗೊತ್ತಿದೆ, ಹಿಂದೆ DK Shivakumar ಕಾಂಗ್ರೆಸ್ನಲ್ಲೇ ಇದ್ರೂ ಸಹ ಹಿಂದುತ್ವದ ಮೇಲೆ ಬಹಳ ಅಪಾರವಾದಂಥ ಪ್ರೀತಿ ಇದೆ. ಅದೇನೋ ಗೊತ್ತಿಲ್ಲ, ಯಾಕಂದ್ರೆ ಹಿಂದೆ ನೀವು ನೋಡಿದಿರಿ, ಸಾಕಷ್ಟು ಎಲ್ಲ ಗಮನಿಸಿದಿರಿ, ಹೋಗಿ ಸ್ನಾನ ಕೂಡ ಮಾಡ್ಕೊಂಡ್ಬಂದ್ರು, ಹೊಳೆಯಲ್ಲಿ ಮುಳುಗಿ ಎದ್ದು ಬಂದ್ರು, ಆ ಸಂಪ್ರದಾಯಗಳು ಅವೆಲ್ಲ ನೀವು ಗಮನಿಸಿದ್ರಿ, ಆಯ್ತಾ? ಸೊ ಆ ಥರ ಇರಬೇಕಾದ್ರೆ DK Shivakumar ಆಮೇಲೆ RSSನ ಕೂಡ ಅವರು ಒಂದ್ಸರಿ ಫಾಲೋ ಮಾಡಿದಾರಂತೆ. RSS ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಒಳ್ಳೆ ಗೀತೆ ಹಾಡಿದ್ದಾರೆ. ಸೊ ಇಂಥ ಹಿಂದುತ್ವದ ನಾಯಕ ಜಗಜಟ್ಟಿ ಮಲ್ಲ DK Shivakumar ಕನಕಪುರದ ಬಂಡೆ. ಸೊ ಈಗ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟು ಅಥವಾ ಈ ರೀತಿಯಾದಂತಹ ಒಂದು RSSನ ಬಗ್ಗೆ ಪ್ರಮುಖವಾದಂತಹ ಈ ಮಾತುಗಳನ್ನ ಮಾತಾಡಿ ಇದ್ದಕ್ಕಿದ್ದಂತೆ DK Shivakumar ಅವರ ಮೇಲೆ ಇಡೀ ಕಾಂಗ್ರೆಸ್ ಪಕ್ಷ ತಿರುಗಿ ಬಿದ್ದಿದೆ. ಕಾರಣ ಇಷ್ಟೇ, ಅವರು ಹಾಡಿರುವಂತಹ ಹಾಡಿನಲ್ಲಿ RSSನ ಹೊಗಳಿಕೆ ಇತ್ತು ಅಂತ.
ಹೀಗಿದ್ದ ಮೇಲೆ ಕಾಂಗ್ರೆಸ್ನಲ್ಲಿರ್ತಕ್ಕಂತಹ KN Rajanna ಪ್ರತಿವಾದಕ್ಕಿಳಿದಿರುವಂಥದ್ದು. ಅಂದ್ರೆ ಈಗ ನಾವು RSSಗೆ ಜೈ ಅಂದ್ರೆ ನೀವು ಇದೇ ತರ ಸುಮ್ಮನೆ ಕೂತ್ಕೋತೀರಾ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ನಾಯಕರು ಅಂತ ಪ್ರಶ್ನೆಯನ್ನ KN Rajanna ಮಾಡ್ತಿರೋದು, ಪ್ರಮುಖ ನಾಯಕರು ಮಾಡ್ತಾ ಇರುವಂಥದ್ದು, RSSನ ಗೀತೆಯನ್ನ ಹಾಡಿರುವಂಥದ್ದು. ಸೊ ಇದೊಂದು ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ತಲ್ಲಣ ಸೃಷ್ಟಿದೆ. ಆಮೇಲೆ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ಇವರೆಲ್ಲ RSSನ ವಿರೋಧಿಗಳಂತಾನೆ ಗುರುತಿಸ್ಕೊಂಡವ್ರು. ಆದ್ರೆ ಇದ್ದಕ್ಕಿದ್ದಂತೆ ಇವರ ಪಕ್ಷದ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳಾಗಿ DCM ಸ್ಥಾನದಲ್ಲಿದ್ದು RSSನ ಹೊಗಳಿ ಮಾತನಾಡುವ ವಿಚಾರ ಇದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಹಾಗಾದ್ರೆ DK Shivakumar ಬಿಜೆಪಿಗೆ ಬರುವ ಸಾಧ್ಯತೆ ಇದೆ ಏನಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇನ್ನು DK Shivakumar ಅವರು ಬಿಜೆಪಿಗೆ ಕಾಲಿಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಚರ್ಚೆಗಳನ್ನು ಮಾಡಿದ್ದಾರೆ, ಮತ್ತೆ ಬಿಜೆಪಿಗೆ ಬರುವ ವಿಚಾರಗಳನ್ನು ಸಾಕಷ್ಟು ಬಾರಿ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಅದರ ಜೊತೆಗೆ ಏನಾದರೂ CM ಸ್ಥಾನದ ಗದ್ದುಗೆ ಸಿಗದೇ ಇದ್ರೆ ಬಿಜೆಪಿಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಬಿಜೆಪಿಗರನ್ನ ಮೆಚ್ಚಿಸುವುದಕ್ಕಾಗಿಯೋ ಅಥವಾ ಕಾಂಗ್ರೆಸ್ಸಿಗರನ್ನ ಹೆದರಿಸುವುದಕ್ಕಾಗಿಯೋ DK Shivakumar ಈ ಒಂದು RSS ಅನ್ನುವಂತಹ ಗೀತೆಯನ್ನ ಹಾಡಿರಬಹುದು. ಹೇಗೆ ಹಾಗಾದ್ರೆ ನೋಡಿ, ಬಿಜೆಪಿಗೆ RSS ಬಗ್ಗೆ ಗೀತೆಯನ್ನ ಹಾಡಿ ಸೊ ಬಿಜೆಪಿಗರನ್ನ ಖುಷಿಪಡಿಸಿದ್ರೆ, ಇದೇ ಕಾಂಗ್ರೆಸ್ಸಿಗರಿಗೆ RSS ಗೀತೆಯನ್ನ ಹಾಡಿ ಚಳಿ ಬಿಡಿಸ್ತಾ ಇರುವಂಥದ್ದು. ಅಂದ್ರೆ ಇವರು RSS ಗೀತೆಯನ್ನ ಹಾಡ್ತಾ ಇದ್ದಾರೆ DK Shivakumar ಅಂದ್ರೆ ಬಹುಶಃ ಬಿಜೆಪಿಗೆ ಹೋಗ್ಬೇಕು ಅನ್ಕೊಂಡಿದ್ದಾರೆ ಹೆಂಗೆ? ಸೊ ಈ ತರ ಪಾಯಿಂಟ್ಸ್ಗಳು ಸಾಕಷ್ಟು ಹುಟ್ಕೊಳ್ಳುತ್ತಲ್ಲ, ಕಾಂಗ್ರೆಸ್ನಲ್ಲೂ ಕೂಡ ಇವು ಹುಟ್ಕೊಳ್ಳುತ್ತೆ, ಆಮೇಲೆ ಬೇರೆ ಬೇರೆ ಕಡೆ ಕೂಡ ಬೇರೆ ಬೇರೆ ಕಡೆನೂ ಕೂಡ ಇವೆಲ್ಲ ಹುಟ್ಕೊಳ್ಳುತ್ತೆ. ಹಂಗಾಗಿನೇ ಅವರು ಸಾಕಷ್ಟು ಬಾರಿ DK Shivakumar ಹಿಂದುತ್ವದ ಬಗ್ಗೆ ಬಹಳ ಪ್ರೇಮವನ್ನು ತೋರಿಸ್ತಾರೆ. ಅದರ ಜೊತೆಗೆ RSS ಮೇಲಿರುವಂತಹ ಒಂದು ಗೌರವವನ್ನು ತೋರಿಸಿದ್ದಾರೆ. ಈ ಹಿಂದೆ RSS ನಲ್ಲಿ ಕೂಡ ಅವರೇನೋ ಭಾಗಿಯಿದ್ರು ಅನ್ನುವಂಥದ್ದು ಕೇಳ್ಪಟ್ಟಿದ್ದೀವಿ. ಇಷ್ಟೆಲ್ಲ ನಡೀತಿದೆ. ಆದರೆ ಕಾಂಗ್ರೆಸ್ನಲ್ಲಿ ಎದ್ದಿರುವಂತಹ ಈ ಕುತೂಹಲಕಾರಿಯ ವಿಚಾರ ಸೊ ಇದು ಚರ್ಚೆಯನ್ನ ಗ್ರಾಸ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಹೇಗೋ ಒಂದು ಚರ್ಚೆಗೆ ಇಳಿದಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ತಲ್ಲಣ ಸೃಷ್ಟಿಯಾಗಿದೆ ಅಂತೂ ಸತ್ಯ. ಇದರ ಬಗ್ಗೆ ಇನ್ನು ಯಾರು ಯಾವ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನು ಕೊಡ್ತಾರೆ, ಮುಂದೆ ಯಾವ ತರ DK Shivakumar ಅವರ ಮೇಲೆ ಕಾಂಗ್ರೆಸ್ನ ಹೈಕಮಾಂಡ್ ಕ್ರಮ ಕೈಗೊಳ್ಳುತ್ತೆ ಅಥವಾ ಮುಂದೆ ಏನಾಗಬಹುದು DK Shivakumar ಅವರ ನಡೆ ಅನ್ನುವಂಥದ್ದನ್ನು ಕೂಡ ಮತ್ತಷ್ಟು ನಿಮಗೆ ಪ್ರಸ್ತಾಪ ಮಾಡ್ತಾ ಹೋಗುತ್ತೆ ನಮ್ಮ ಈ ಒಂದು KANNADAVVAN PUTHRA YouTube channel. ಮತ್ತಷ್ಟು ಈ ರಾಜಕೀಯ ಸುದ್ದಿಗಳೊಂದಿಗೆ ಭೇಟಿಯಾಗ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಸಿಗೋಣ.